ಅವರಂದ್ರೆ ಇನ್ಸ್ಟ್ರಕ್ಟರ್ ಲೆವೆಲ್ ಇರ್ತಾರೆ.
ಅವರು ಇನ್ಸ್ಟ್ರಕ್ಟರ್ ಲೆವೆಲಲ್ಲಿ ಇರ್ತಾರೆ.
Grand master.
ಹಾಗೆಂತಲ್ಲ, ಅವರೇ ಗ್ರ್ಯಾಂಡ್ ಮಾಸ್ಟರ್, ಅವರು ರೆಡ್ ಬೆಲ್ಟ್ ಅವರು ಗ್ರ್ಯಾಂಡ್ ಮಾಸ್ಟರ್. ಅವರಿಗೆ ನಿಯರ್ಲಿ ಸೆವೆಂಟಿ eighty two years ನಮ್ಮ ಗ್ರ್ಯಾಂಡ್ ಮಾಸ್ಟರ್ಗೆ.
ಅಲ್ಲ, eighty two eighty two.
Five five K G difference ಅಲ್ಲಿ ಆಗ್ತದೆ.
ಅಂದ್ರೆ ಈಗ ಲೋಯೆಸ್ಟ್ ವೇಟ್ ಕ್ಯಾಟಗರಿ ಯಾವುದು, ಹೈಯೆಸ್ಟ್ ಓಪನ್ ಕ್ಯಾಟಗರಿ ಎಲ್ಲಿಂದ ಸ್ಟಾರ್ಟ್ ಆಗ್ತದೆ?
ಓಪನ್ ಕ್ಯಾಟಗರಿಗೆ ವೆಯ್ಟ್ ಇಲ್ಲ, ಓಪನ್ ಕ್ಯಾಟಗರಿಗೆ ವೆಯ್ಟ್ ಇಲ್ಲ, ಯಾರು ಬೇಕಾದರೂ ಮಾಡ್ಬೋದು.
ಈಗ ಈಗ ಎರಡು, ಈಗ ನೋಡಿ, ಈಗ ನಾನೊಂದು ಫಾರ್ ಎಕ್ಸಾಂಪಲ್ ಒಂದು ಸಿಕ್ಸ್ಟಿ ಕೆ ಜಿಯಲ್ಲಿ ಇದ್ದೇನೆ ಹೇಳುವ, ನಾನು sixty to sixty five K ಜಿಯಲ್ಲಿ ನಾನು ಫೈಟ್ ಮಾಡ್ತೇನೆ, ಹಾಗೆ ಐದೈದು ಕೆ ಜಿ.
ಅಲ್ಲ,
ಆದರೆ ಗ್ರ್ಯಾಂಡ್ ಚಾಂಪಿಯನ್ಶಿಪ್ ಅಂತ ಹೇಳಿದೆ, ಓಪನ್ ಚಾಂಪಿಯನ್ಶಿಪ್, ಅದು ಗ್ರ್ಯಾಂಡ್ ಚಾಂಪಿಯನ್ಶಿಪ್ಪಿಗೆ ಯಾವ ಬೆಲ್ಟಿನವರು ಯಾರು ಓಪನ್ ಆಗಿ ಪಾರ್ಟಿಸಿಪೇಟ್ ಮಾಡ್ಬೋದು. ಅದು ಕಲರ್ ಬೆಲ್ಟ್ ಇರಲಿ, ಬ್ಲ್ಯಾಕ್ ಬೆಲ್ಟ್ ಇರಲಿ, ಯಾರು ಇರಲಿ, ಯಾರು ಅದಕ್ಕೆ ಪಾರ್ಟಿಸಿಪೇಟ್ ಮಾಡ್ಬೋದು. ಅದು ಜೆಂಟ್ಸ್ ಒಂದು, ಎನಿ ಒನ್ can ಅದು ಓಪನ್, ಯಾರು ಫೈಟ್ ಮಾಡೋದು.
ಅದು ಓಪನ್, ಅದು ಓಪನ್.
ಅದು ಲೇಡೀಸ್ ಅಲ್ಲಿ ಒಂದು, ಜೆಂಟ್ಸ್ ಅಲ್ಲಿ ಒಂದು, ಎರಡು ಮೆಡಲ್ ಟ್ರೋಫಿ ಇರುತ್ತೆ.
ಏನಾದರೂ ನಾಲ್ಕನೇ ಮತ್ತು ಐದನೇ ತಾರೀಕಿಗೆ ಮಂಗಳೂರಿನ ನೆಹರು ಮೈದಾನದಲ್ಲಿ ಜರುಗಲಿದೆ. ನಮ್ಮ ಚೀಫ್ ಮಿನಿಸ್ಟರ್ ಮುಖ್ಯಮಂತ್ರಿಗಳು ಉದ್ಘಾಟನೆಗೆ ಬರ್ತಾರಂತ ಒಪ್ಪಿಕೊಂಡು ಒಪ್ಪಿಕೊಂಡಿದ್ದಾರೆ. ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಹಾಗೆಯೇ ಇದು ಸ್ಟೇಟ್ ಲೆವೆಲ್, ರಾಷ್ಟ್ರ ಮಟ್ಟದ ರಾಷ್ಟ್ರ ಮಟ್ಟದ ನ್ಯಾಷನಲ್ ಲೆವೆಲ್ karate champianship ಈಗಾಗಲೇ ನಿಮಗೆ ಇನ್ವಿಟೇಷನ್ ಕೊಟ್ಟಿದ್ದೇವೆ ಹಾಗೂ ಪ್ರೆಸ್ ನೋಟ್ ನಿಮ್ಮ ಕೈಯಲ್ಲಿದೆ. ಚೀಫ್ ಮಿನಿಸ್ಟ್ರು ಈಗಾಗಲೇ ಪ್ರಾಮಿಸ್ ಮಾಡಿದ್ದಾರೆ, ಬರ್ತೇನೆ, ಬಂದು ಉದ್ಘಾಟನೆ ಮಾಡಿ ಮಾಡಲಿಕ್ಕೆ ನಮ್ಮ ಗೌರವಾನ್ವಿತ ಮೇಯರ್ ಆದ ಕವಿತಾ ಅವರು ರಿಕ್ವೆಸ್ಟ್ ಮಾಡಿದಾಗ ಅವರು ಒಪ್ಪಿಕೊಂಡಿದ್ದಾರೆ. ಇಲ್ಲಿ ವೇದಿಕೆಯಲ್ಲಿ ಇದರ ಸೆಲ್ಫ್ ಡಿಫೆನ್ಸ್ ಕ್ಲಬ್ನ ಅಧ್ಯಕ್ಷರು, ಚೀಫ್ ಮಿನಿಸ್ಟರ್ ಆದ.